ಅಯ್ಯೋ ನನ್ ಬಂಗಾರ, ನನ್ ದೃಷ್ಟಿನೇ ಆಗ್ಬಿಡುತ್ತೆ. ನಿಮ್ಮನೆ ಮಗ ಅಂದ್ಮೇಲೆ ನಮ್ ಮಗಳನ್ನ ಕಣ್ ಮುಚ್ಕೊಂಡ್ ಕೊಟ್ಟು ಮದುವೆ ಮಾಡ್ತೀವಿ.
ಸರ, ಕಣ್ಮುಚ್ಕೊಂಡೇ ಮದುವೆ ಮಾಡ್ಕೋಬೇಕು ಸರ, ಇಲ್ಲ ಎರಡೂ ಕಣ್ಣು ಹೋಗ್ಬಿಡ್ತಾವು.
ಹುಡ್ಗ ಹುಡುಗಿ ಇಬ್ರು ಪ್ರೈವೇಟ್ ಆಗಿ ಒಂದ್ ಸ್ವಲ್ಪ ಮಾತಾಡ್ಕೊಂಡ್ರೆ ಒಳ್ಳೇದಲ್ವಾ?
ಪ್ರಣಯವರೇ, ನಿಮ್ಗೆ ಓಕೆನಾ? ಓಕೆ.
ಆಹಾ, ಎಂಥ ಸಂಸ್ಕಾರ, ಏನು ವಿನಯ!
ಇಂಥ ಅಳಿಯನ್ ಪಡೆಯಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ವಿ ಅಲ್ವೇನ್ರಿ?
ಓಕೆನಾ?
Super okay.
ಸೂಪರಾ?
ಓ ಎಸ್.
ಸೂಪರಾ? ನಿಮಗೆಲ್ಲ ಓಕೆ ಆದಮೇಲೆ ನಂದೇನಿದೆ?
ಅಯ್ಯೋ ನನ್ ಬಂಗಾರ, ನನ್ ದೃಷ್ಟಿನೇ ಆಗ್ಬಿಡುತ್ತೆ. ನಿಮ್ಮನೆ ಮಗ ಅಂದ್ಮೇಲೆ ನಮ್ ಮಗಳನ್ನ ಕಣ್ ಮುಚ್ಕೊಂಡ್ ಕೊಟ್ಟು ಮದುವೆ ಮಾಡ್ತೀವಿ.
ಸರ, ಕಣ್ಮುಚ್ಕೊಂಡೇ ಮದುವೆ ಮಾಡ್ಕೋಬೇಕು ಸರ, ಇಲ್ಲ ಎರಡೂ ಕಣ್ಣು ಹೋಗ್ಬಿಡ್ತಾವು.
ಹುಡ್ಗ ಹುಡುಗಿ ಇಬ್ರು ಪ್ರೈವೇಟ್ ಆಗಿ ಒಂದ್ ಸ್ವಲ್ಪ ಮಾತಾಡ್ಕೊಂಡ್ರೆ ಒಳ್ಳೇದಲ್ವಾ?
ಪ್ರಣಯವರೇ, ನಿಮ್ಗೆ ಓಕೆನಾ? ಓಕೆ.
ಆಹಾ, ಎಂಥ ಸಂಸ್ಕಾರ, ಏನು ವಿನಯ!
ಇಂಥ ಅಳಿಯನ್ ಪಡೆಯಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ವಿ ಅಲ್ವೇನ್ರಿ?
ಓಕೆನಾ?
Super okay.
ಸೂಪರಾ?
ಓ ಎಸ್.
ಸೂಪರಾ? ನಿಮಗೆಲ್ಲ ಓಕೆ ಆದಮೇಲೆ ನಂದೇನಿದೆ?
ಅಯ್ಯೋ ನನ್ ಬಂಗಾರ, ನನ್ ದೃಷ್ಟಿನೇ ಆಗ್ಬಿಡುತ್ತೆ. ನಿಮ್ಮನೆ ಮಗ ಅಂದ್ಮೇಲೆ ನಮ್ ಮಗಳನ್ನ ಕಣ್ ಮುಚ್ಕೊಂಡ್ ಕೊಟ್ಟು ಮದುವೆ ಮಾಡ್ತೀವಿ.
ಸರ, ಕಣ್ಮುಚ್ಕೊಂಡೇ ಮದುವೆ ಮಾಡ್ಕೋಬೇಕು ಸರ, ಇಲ್ಲ ಎರಡೂ ಕಣ್ಣು ಹೋಗ್ಬಿಡ್ತಾವು.
ಹುಡ್ಗ ಹುಡುಗಿ ಇಬ್ರು ಪ್ರೈವೇಟ್ ಆಗಿ ಒಂದ್ ಸ್ವಲ್ಪ ಮಾತಾಡ್ಕೊಂಡ್ರೆ ಒಳ್ಳೇದಲ್ವಾ?
ಪ್ರಣಯವರೇ, ನಿಮ್ಗೆ ಓಕೆನಾ? ಓಕೆ.
ಆಹಾ, ಎಂಥ ಸಂಸ್ಕಾರ, ಏನು ವಿನಯ!
ಇಂಥ ಅಳಿಯನ್ ಪಡೆಯಕ್ಕೆ ನಾವೆಷ್ಟು ಪುಣ್ಯ ಮಾಡಿದ್ವಿ ಅಲ್ವೇನ್ರಿ?
ಓಕೆನಾ?
Super okay.
ಸೂಪರಾ?
ಓ ಎಸ್.
ಸೂಪರಾ? ನಿಮಗೆಲ್ಲ ಓಕೆ ಆದಮೇಲೆ ನಂದೇನಿದೆ?